ಈ ವರ್ಷದ ಮೊದಲ ಇಂಟರ್ನ್ಯಾಷನಲ್ ಟ್ರಿಪ್ಪಲ್ಲಿ ನಾನು ಸಂಭವ ಮಾಡುವ ಅಂತ ಇದ್ದೆ, ಆದರೆ ನಮ್ಮ K S R T C ಅವರು ನನಗೆ ಸಂಭವ ಮಾಡ್ಬಿಟ್ರು. ಸದ್ಯ ಕತ್ತುವರೆಗೂ ತಂದರು, ತಲೆವರೆಗೂ ತಗೊಂಡೋಗ್ಲಿಲ್ಲ. ಸೊ ಮುಳುಗಿಲ್ಲ, ಹಂಗಾಗಿ ಉಳ್ಕೊಂಬಿಟ್ಟೆ. ನಮ್ಮ K S R T C ಬಸ್ಸಲ್ಲಿ ಟ್ರಾವೆಲ್ ಮಾಡಿದೆ. Kerala K S R T C ಬಸ್ಸಲ್ಲಿ ಯಾಕೆ ಟ್ರಾವೆಲ್ ಮಾಡ್ತಾ ಇದೀನಿ ಅಂತ ಹೇಳ್ತೀನಿ ಬನ್ನಿ.
ಮೈಸೂರಿಂದ ನಾನು ಹೋಗೋ ಜಾಗಕ್ಕೆ ಸುಮಾರು ಸಿಕ್ಸ್ಟೀನ್ ಅವರ್ಸ್ ಟ್ರಾವೆಲ್ ಟೈಮ್ ಇದೆ. ಸೊ ಜಮ್ ಅಂತ ತಣ್ಣಗೆ ನಮ್ಮ ಐರಾವತ ಬಸ್ಸಲ್ಲಿ ಹೋಗೋವಂಥ ಟಿಕೆಟ್ ಬುಕ್ ಮಾಡಿದ್ರೆ ಕೂತಿದ್ದು ಮಾತ್ರ ಕೇರಳ ಬಸ್ಸಲ್ಲಿ. ಸೊ ಈ ಸೆಕೆಲಿ ಅದು ಹೆಂಗೆಲ್ಲ ಹದಿನಾರು ಅವರ್ ಈ ಜಾಗದಲ್ಲಿ ಕೂತ್ಕೊಂಡು ಟ್ರಾವೆಲ್ ಮಾಡ್ತೀನೋ ಆ ದೇವ್ರಿಗೆ ಗೊತ್ತು. ಆರುನೂರ ಇಪ್ಪತ್ತ್ಮೂರು ಕಿಲೋಮೀಟ್ರಿಗೆ ಹದಿನಾರು ಅವರ್ bus journey ಗುರು, ಹೆಂಗುರು ಮನ್ಸ ತಡಿತಾನೆ.
ಮತ್ತೊಂದು ಸಂಭವ ಶುರು ಮಾಡವಾ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮಾರ್ವೆ. ನಮ್ಮ ಇಂಟರ್ನ್ಯಾಷನಲ್ ಸಂಭವ ಶುರು ಆಗ್ತಾ ಇದೆ. ಸದ್ಯಕ್ಕೆ ನಾನು ಮೈಸೂರಿನ K S R T C bus ಸ್ಟ್ಯಾಂಡಲ್ಲಿ ಇದ್ದೀನಿ. ಸೊ ಹಿಂದೆ ಒಂದು ಬಸ್ ಇದೆ ನೋಡಿ, ಕೇರಳ ಸ್ಟೇಟ್ ಬಸ್ಸು, ಅದರಲ್ಲಿ ನಮ್ಮ ಟ್ರಾವೆಲ್ ಇವಾಗ. ಏನ್ ಗುರು ಕೇರಳನ ಹೊರಗಡೆ ದೇಶ ಅಂತ ಇದೆಯಲ್ಲ ಅಂತ ಅನ್ಕೋಬೇಡಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಫ್ಲೈಟ್ ಹತ್ಬೇಕು. ಸೊ ನಾನು ಯಾವ ಜಾಗಕ್ಕೆ ಇವಾಗ ಟ್ರಾವೆಲ್ ಮಾಡ್ತೀನಿ, ಅಲ್ಲಿಂದ ಎಲ್ಲಿಗೆಲ್ಲ ಫ್ಲೈಟ್ ಹತ್ಕೊಂಡು ಹೋಗ್ತೀನಿ ಅಂತ ನೀವು ನೋಡ್ತೀರಾ, ಬನ್ನಿ.
ಈ ವರ್ಷದ ಮೊದಲ ಇಂಟರ್ನ್ಯಾಷನಲ್ ಸಂಭವನ ನೀವು ನೋಡಬೇಕು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬಿಡಿ. ಏನಕ್ಕಂದ್ರೆ ಪೂರ್ತಿ ಸಂಭವ ನೋಡಬೇಕು, ಟ್ರಿಪ್ ನೋಡಬೇಕು ಅಂತಂದ್ರೆ ನೀವು ಫಾಲೋ ಮಾಡ್ಕೊಂಡಿದ್ರೆ ಮಾತ್ರನೇ ಪೂರ್ತಿ ಅಪ್ಡೇಟ್ ಸಿಗುತ್ತೆ ನಿಮಗೆ. ಇಲ್ಲ ಅಂತಂದ್ರೆ ಅರ್ಧಂಬರ್ಧ ಸಿನಿಮಾ ನೋಡ್ದಂಗೆ ಅನ್ಸುತ್ತೆ. ಇವಾಗ ನಾನು ಮೈಸೂರಿನ K S R T C bus stand ಅಲ್ಲಿ ಇದ್ದೀನಿ. ಮೈಸೂರಿಂದ ಸುಮಾರು ಹದಿನಾರು ಅವರು ಕೇರಳಗೆ ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡ್ಕೊಂಡೋಗಿ ವಿದೇಶಕ್ಕೆ ಫ್ಲೈಟ್ ಹತ್ಬೇಕು. ಹದಿನಾರು ಅವರು ನಾರ್ಮಲ್ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತ ನಮ್ಮ ಕೆ ಎಸ್ ಆರ್ ಟಿ ಸಿಯ ಕಿಂಗ್ ಐರಾವತದಲ್ಲಿ ಟಿಕೆಟ್ ನ ಬುಕ್ ಮಾಡ್ಕೊಂಡಿದ್ದೆ. ನಮ್ಮ ಕರ್ನಾಟಕದ K S R T ಸಿಲಿ ಟಿಕೆಟ್ ಬುಕ್ ಮಾಡಿದ್ರು. ಸದ್ಯಕ್ಕೆ ನಾನು ಟ್ರಾವೆಲ್ ಮಾಡ್ತಾ ಇರೋದು ಕೇರಳದ ಕೆ ಎಸ್ ಆರ್ ಟಿ ಸಿಲಿ. ಯಾಕರು ಕರ್ನಾಟಕದ ಕೆ ಎಸ್ ಆರ್ ಟಿ ಸಿನು ಕೇರಳದ ಕೆ ಎಸ್ ಆರ್ ಟಿ ಸಿನ ಎರಡು ಮರ್ಜ್ ಮಾಡ್ಬಿಟ್ರೆ ಏನಾರ ಕಾಸ್ಟ್ ಕಟಿಂಗ್ ಅಂತ ನೀವೇನಾರ ಕೇಳಿದ್ರೆ ಸದ್ಯಕ್ಕೆ ಆ ಪರಿಸ್ಥಿತಿ ಇನ್ನೂ ಬಂದಿಲ್ಲ. ನಾನು ಟ್ವೆಂಟಿ ಡೇಸ್ ಬಿಫೋರ್ ಮೈಸೂರಿಂದ ತಿರುವನಂತಪುರಂಗೆ K S R T C Airavata ಬಸ್ನ ಟಿಕೆಟ್ ನ ಬುಕ್ ಮಾಡ್ಕೊಂಡಿದ್ದೆ. ಟಿಕೆಟ್ ಕನ್ಫರ್ಮ್ ಆಗಿತ್ತು, ಸೀಟು ಕನ್ಫರ್ಮ್ ಆಗಿತ್ತು, ಪೇಮೆಂಟು ಆಗಿತ್ತು. ಆದ್ರೆ ನಾನು ಟ್ರಾವೆಲ್ ಮಾಡೋ ಟೂ ಡೇಸ್ ಬಿಫೋರ್ ಒಂದು ಮೆಸೇಜ್ ಬಂತು ಕೆ ಎಸ್ ಆರ್ ಟಿ ಸಿಯಿಂದ, ನಿಮ್ಮ ಬಸ್ಸು ಕ್ಯಾನ್ಸಲ್ ಆಗಿದೆ, ನಿಮ್ಮ ಟಿಕೆಟ್ ಅಮೌಂಟ್ ಅನ್ನ ರೀಫಂಡ್ ಮಾಡ್ತೀವಿ ಅಂತ. ಆದ್ರೆ ಬಸ್ಸು ಏನಕ್ಕೆ ಕ್ಯಾನ್ಸಲ್ ಆಗಿದೆ ಅಂತ ರೀಸನ್ ಮಾತ್ರ ಇರಲಿಲ್ಲ. ಹಾಗಾಗಿ ಮೈಸೂರಿಂದ ತಿರುವನಂತಪುರಂಗೆ ಕೇರಳ ಸ್ಟೇಟ್ ನ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಐರಾವತ ಬಸ್ ಕ್ಯಾನ್ಸಲ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಕೇರಳದ K S R T C bus website ಹೋಗ್ಬಿಟ್ಟು ಈ ಬಸ್ನ ಅಡ್ವಾನ್ಸ್ ಆಗಿ ಬುಕ್ ಮಾಡ್ಕೊಂಡೆ. ಸದ್ಯ ಟಿಕೆಟ್ ಅವೈಲಬಿಲಿಟಿ ಇತ್ತು. ಸುಮಾರು ಹದಿನಾರು ಅವರ್ ಜರ್ನಿ, ಟಿಕೆಟ್ ಕನ್ಫರ್ಮೇಶನ್ ಇಲ್ಲದೆ ಟ್ರಾವೆಲ್ ಮಾಡಕ್ ತುಂಬಾ ಕಷ್ಟ ಆಗುತ್ತೆ. ನಮ್ಮ K S R T C bus ತಿರುವನಂತಪುರಂಗೆ ಏನಕ್ಕೆ ಕ್ಯಾನ್ಸಲ್ ಆಯಿತು ಅಂತ ಇಲ್ಲಿ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕೇಳಿದೆ. K S R T C ಅವ್ರು ಹೇಳಿದ್ದು ಅಷ್ಟು ದೂರ ಟ್ರಾವೆಲ್ ಮಾಡ್ಬೇಕಾದ್ರೆ ಮಿನಿಮಮ್ ಬಸ್ಸಲ್ಲಿ ಬುಕಿಂಗ್ ಆಗಬೇಕು. ಸೊ ಮಿನಿಮಮ್ ಬಸ್ಸಲ್ಲಿ ಬುಕಿಂಗ್ ಏನಾರು ಆಗ್ಲಿಲ್ಲ ಅಂತಂದ್ರೆ ಟ್ರಿಪ್ ನ ಕ್ಯಾನ್ಸಲ್ ಮಾಡ್ತೀವಿ ಅಂತ. ಹಾಗಾಗಿ ನಾನು ಇವಾಗ ಕೇರಳ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದೀನಿ ತಿರುವನಂತಪುರಂಗೆ. ಬನ್ನಿ ಮೊದಲು ಬಸ್ ಕತ್ಬಿಡವ. ಇದು ರಾಜಹಂಸ ಸ್ಟ್ಯಾಂಡರ್ಡ್ ಬಸ್ಸು. ಇದಕ್ಕೆ ಕೇರಳದಲ್ಲಿ ಸ್ವಿಫ್ಟ್ ಅಂತ ಕರೀತಾರೆ ಬಸ್ಗೆ. ಬಸ್ನ ಇಂಟೀರಿಯರ್ ಹೆಂಗೈತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಕ್ಕೆ ಖಂಡಿತ ನಮ್ಮ ರಾಜಹಂಸ ಸ್ಟ್ಯಾಂಡರ್ಡ್ ಅಲ್ಲಂತೂ ಕಾಣಿಸ್ತಾ ಇಲ್ಲ. ಸೀಟಲ್ಲಿ ಕೂತ್ಕೊಂಡ್ರೆ ಏನೋ ಒಂದು ಹಳ್ಳದಲ್ಲಿ ಕೂತ್ಕೊಳ್ಳೋ ರೀತಿ ಫೀಲ್ ಆಗ್ತಾ ಇದೆ. ಆರಾಮಾಗಿ ಪಕ್ಕದಲ್ಲಿ ನಿಂತಿರೋ ಐರಾವತ ಬಸ್ಸಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡವನ್ಗೆ ಸೊ ಈ ಬಸ್ಸಲ್ಲಿ ಹೋಗೋ ಭಾಗ್ಯ ಬಂದೈತೆ. ಅದಕ್ಕೆ ಹೇಳಿದ್ದು ನಾನು ಸ್ಟಾರ್ಟಿಂಗಲ್ಲೇ, ಸೊ ನಾವು ಸಂಭವ ಮಾಡುವಂತಿದ್ದೆ K S R T C ಅವ್ರು ನಮಗೆ ಸಂಭವ ಮಾಡ್ಬಿಟ್ರು ಅಂತ. ಕಾಲೆಲ್ಲ ನೀಟ್ಕೊಳ್ಳೋಕೆ ನಮ್ಮ ಕೆಂಪಸಲ್ಲಿ ಏನು ಸ್ಟ್ಯಾಂಡರ್ಡ್ ಇರುತ್ತೆ ಅದೇ ಸ್ಟ್ಯಾಂಡರ್ಡ್ ಅಲ್ಲಿ ಇದೆ. ರಾಜಹಂಸ ಅಷ್ಟೇ ಎಲ್ಲ ಕಂಫರ್ಟಬಲ್ ಅಂತ ಖಂಡಿತ ಇಲ್ಲ. ಮೈಸೂರಿಂದ ತಿರುವನಂತಪುರಂಗೆ ಈ ಬಸ್ಗೆ ಸುಮಾರು ಎಂಟುನೂರ ಐವತ್ತು ರೂಪಾಯಿ ಪೇ ಮಾಡಿದ್ದೀನಿ. ಐರಾವತ ಬಸ್ಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿನೋ ಇತ್ತು. ಪಕ್ಕದಲ್ಲಿ ಐರಾವತ ಇದೆಯಲ್ಲ ಗುರು, ಅದ್ರಲ್ಲಿ ಹೋಗದೆ ಇದ್ರಲ್ಲಿ ಕೂತ್ಕೊಬಿಟ್ಟು ಬರೀ ಕತೆ ಹೊಡಿತಾ ಇದೆಯಾ ಅಂತ ಅನ್ಕೋಬೇಡಿ. ಅದು ಚೆನ್ನೈಗೆ ಹೋಗೋ ಬಸ್ಸು, ನಾನು ತಿರುವನಂತಪುರಂಗೆ ಹೋಗ್ಬೇಕು. ಸೊ ಹಾಗಾಗಿ ಈ ಬಸ್ಸಲ್ಲಿ ಕೂತಿದ್ದೀನಿ. ಜಮ್ ಅಂತ ಎ ಸಿಲಿ ತಣ್ಣಗೆ ಹೋಗೋವಂತಿದ್ದೆ.
ನಮ್ಮ ಮನೆ ಬರ ನೋಡಿ ಹಿಂಗೆ ನಡೀತಾ ಇರುತ್ತೆ. ನೋಡವ ಇಂಟರ್ನ್ಯಾಷನಲ್ ಇನ್ನೇನೇನೆಲ್ಲ ಸಂಭವ ನಡೀತೆ ಅಂತ ನೀವೇ ನೋಡ್ತಾ ಇರ್ತೀರಾ. ಸಂಜೆ ಕರೆಕ್ಟಾಗಿ ಆರು ಮುಕ್ಕಾಲ್ಗೆ ಮೈಸೂರಿನ K S R T C bus ಸ್ಟ್ಯಾಂಡಿಂದ ನಮ್ಮ ಬಸ್ಸು ಹೊರಡ್ತು. ಇನ್ನು ಕೆಲವು ವಾರಗಳ ಕಾಲ ನಮ್ಮೂರನ್ನ ನೋಡೋಕ್ಕಾಗಲ್ಲ. ಸೊ ಇವಾಗಲೇ ಕಣ್ತುಂಬ ನೋಡ್ಕೊಂಡು ಜೈ ಶ್ರೀರಾಮ್ ಅಂತ ನಮ್ಮ ಬಸ್ನ ಯಾತ್ರೆ ಶುರು ಆಗೋಯ್ತು. ಇಡೀ ಬಸ್ ತುಂಬಾ ವಿಂಡೋಗಳೇನೋ ಐತೆ, ಆದ್ರೆ ಒಂದ್ರಲ್ಲೂ ಕರ್ಟನ್ಗಳಂತೂ ಇಲ್ವೇ ಇಲ್ಲ. ಇಡೀ ರಾತ್ರಿ ಎಲ್ಲ ಟ್ರಾವೆಲ್ ಮಾಡಬೇಕು, ಅದೇನ್ ಕತೆ ಆಗುತ್ತೆ ಅಂತ ದೇವ್ರಿಗೆ ಗೊತ್ತು. ಟಿಕೆಟ್ ಮಾತ್ರ ರಾಜಹಂಸ್ ಬಸ್ ಸ್ಟ್ಯಾಂಡರ್ಡ್ ಟಿಕೆಟ್ ತಗೊಂಡಿದ್ದಾರೆ, ಅದು ಇರೋದು ಮಾತ್ರ ಕೆಂಪಸ್ ಸ್ಟ್ಯಾಂಡರ್ಡ್ ಅಲ್ಲೇ ಬಸ್ ಇರೋದು.
ಗುಂಡ್ಲುಪೇಟೆ ಹತ್ರ ಬಸ್ ಸ್ಟಾಪ್ ಮಾಡಿದ್ದಾರೆ. ಇನ್ನೂ ಟ್ರಾವೆಲ್ ಶುರುವಾಗಿ ಒಂದು ಒಂದು ಕಾಲು ಗಂಟೆನೂ ಆಗಿಲ್ಲ. ಸೊ ಅದಕ್ಕೆ ಏನೋ ಸಿಂಪಲಾಗಿ ಯಾವುದೋ ಬಜ್ಜಿ ಸಿಕ್ತು, ಪಾರ್ಸಲ್ ಮಾಡ್ಕೊಂಡು. ಇನ್ ಕೇಸ್ ಏನೋ ನೈಟ್ ನಿಲ್ಲಿಸ್ತಿಲ್ಲ ಅಂದರೆ ಹೊಟ್ಟೆಪಾಡಿಗೆ. ಸೊ ಮಾಡ್ಕೊಂಡು ಇವಾಗ ಊಟ ಮಾಡಬೇಕು ಅಂತ ಅನ್ನಿಸ್ತಿಲ್ಲ. ಸೊ ಹಾಗಾಗಿ ಇನ್ನೂ ಗುಂಡ್ಲುಪೇಟೆನೇ ಸಿಕ್ಕಿಲ್ಲ. ಬನ್ನಿ, ಹೋಯ್ತಾ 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 ಮಾತಾಡ್ತಾ ಮಾತಾಡ್ತಾ ಹೋಗವ.
ಈ ವಿಡಿಯೋ ನಾವಂತರ ಡೌಟಲ್ಲೇ ನಿಮ್ಗೆ ಶೇರ್ ಮಾಡೀನಿ ನೋಡಿ. ಯೂರಿನ್ ಪಾಸ್ ಮಾಡೋ ಜಾಗದಲ್ಲಿ K S R T C bus ಸ್ಟ್ಯಾಂಡಲ್ಲಿ ಕೇರಳದಲ್ಲಿ ಈ ಥರ ಡಬ್ಬಗಳಿಟ್ಟಿದ್ದಾರೆ ಎಲ್ಲ ಕಡೆ. ಸೊ ಏನಕ್ಕೆ ಅಂತ ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಫ್ಲಶ್ ಮಾಡೋಕ್ಕೆಲ್ಲ ವ್ಯವಸ್ಥೆ ಇದೆ, ಆದ್ರೂ ಆ ಡಬ್ಬಗಳಿಟ್ಟಿದ್ದಾರೆ. ಸೊ ಏನಕ್ಕಿರ್ಬೋದು ಅಂತ ನಿಮ್ಗೆ ಗೊತ್ತಿತ್ತು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ನಾವು ಒಂಚೂರು ಇನ್ಫಾರ್ಮೇಷನ್ ತಿಳ್ಕೊಳ್ಳವ. ನನಗಂತೂ ವಿಚಿತ್ರವಾಗಿತ್ತು, ಆಶ್ಚರ್ಯವಾಗಿತ್ತು. ಟೈಮು ರಾತ್ರಿ ಹನ್ನೆರಡು ಗಂಟೆ, ಬಸ್ಸು ಕೋಳಿಕೋಡ್ನ ಪಾಸ್ ಮಾಡ್ತಾ ಇದೆ. ಮೈಸೂರಿಂದ ಈ ಊರಿಗೆ ಅಂದರೆ ಕೋಳಿಕೋಡ್ಗೆ ನನ್ನ ಚಾನಲಲ್ಲಿ ಆಲ್ರೆಡಿ ರೈಡ್ ಮಾಡಿಬಿಟ್ಟಿನಿ ನಾನು. ಸೊ ಆ ವಿಡಿಯೋ ಆಲ್ರೆಡಿ ನನ್ನ ಚಾನಲ್ ಇದೆ ನೋಡಿ. ನಾನು ಸ್ವಲ್ಪ ನಿದ್ದೆ ಮಾಡಿ ಬೆಳಕಾದ್ಮೇಲೆ ಸಿಗ್ತೀನಿ ನಿಮಗೆ. ಗುಡ್ ಮಾರ್ನಿಂಗ್. ನಿದ್ದೆ ಅಂತೂ ಬರಲಿಲ್ಲ, ಒದ್ದಾಡಿ ಒದ್ದಾಡಿ ಸತ್ತೋಗ್ಬಿಟ್ಟೆ ತಗೆ. ವೈನಾಡ್ ಘಾಟ್ ಮುಗಿದ್ಮೇಲಂತೂ ವಿಪರೀತ ಸೆಕೆ, ಬಸ್ ಹೋಗ್ಲಿ ಬಿಡ್ಲಿ ತಡಿಯಕ್ಕಾಗ್ಲಿಲ್ಲ. ಬೆಳಕಾಗ್ತಿದ್ದಂಗೆ ಬಸ್ಸು ಟ್ರೈನು ಇಳಿದ್ರೆ ಒಂಥರ ಮಜಾ. ಸೊ ಬೆಳಕಾದ್ಮೇಲೂ ಮತ್ತೆ ಟ್ರಾವೆಲ್ ಕಂಟಿನ್ಯೂ ಆಗ್ತಾ ಇದೆ ಅಂದರೆ ಹುಚ್ಚೆ ಬಂದ್ಬಿಡುತ್ತೆ. ಸೊ ಇವಾಗ ನನ್ನ ಕಂಡೀಷನ್ನು ಅದೇ ಇದೆ. ಆರುನೂರ ಇಪ್ಪತ್ತು ಕಿಲೋಮೀಟ್ರಿಗೆ ಹದಿನಾರು ಅವರ್ bus journey ಗುರು. ಹೆಂಗುರು ಮನ್ಸ ತಡಿತಾನೆ. ಅದ್ರ ಜೊತೆಗೆ ಈ ಉದ್ದಕ್ಕೂ ಈ ರೋಡ್ ಕನ್ಸ್ಟ್ರಕ್ಷನ್ನ ಜೊತೆಗೆ ನಿಮಗೆ ಗೊತ್ತಿರೋಂಗೆ ಕೇರಳ ರೋಡ್ಗಳೆಲ್ಲ ಚಿಕ್ಕದ, ಕುತ್ಕೊಳ್ಳೋಕ್ಕೆ ಬಸ್ಸು ಕಂಫರ್ಟಬಲ್ ಇಲ್ವಾ, ಹುಚ್ಚೆ ಬಂದ್ಬಿಡ್ತು ನನಗಂತೂ.
ಹದಿನಾರು ಅವರ್ bus journey ಗುರು ಮುಗೀತು. ಅಪ್ಪ ರೋಡೆಲ್ಲ ಎಟ್ಕೊಟ್ಟೋಗ್ಬಿಟ್ಟಿತ್ತು. ಇನ್ನೇನು ಬಂತು ಬಸ್ ಸ್ಟ್ಯಾಂಡು, ಇಳಿಯೋದಷ್ಟೇ.
ಮೈಸೂರಿಂದ ತಿರುವನಂತಪುರಂಗೆ ಸುಮಾರು ಒಂದು ಹದಿನಾರು ಅವರ್ bus journey ಮಾಡ್ಕೊಂಡು ರೀಚ್ ಆಗಾಯ್ತು ಗುರು. ತಿರುವನಂತಪುರಂ ಬಸ್ ಸ್ಟ್ಯಾಂಡಿಗೆ ಬಂದೆ. bus journey ಶುರುವಾದಾಗ ಮೈಸೂರಿಂದ ಗುಂಡ್ಲುಪೇಟೆ ಹತ್ತತ್ರ ಒಂದು ಸ್ಟಾಪ್ ಕೊಟ್ಟಿದ್ದಷ್ಟೇ, ಇನ್ನೆಲ್ಲೂ ಊಟ ತಿಂಡಿಗೆ ಎಲ್ಲೂ ಸ್ಟಾಪ್ ಕೊಡಲಿಲ್ಲ. ನನ್ನ ಲೈಫಲ್ಲೇ ಲಾಂಗೆಸ್ಟ್ bus journey ಮಾಡಿದ್ದಿದ್ದೇನೆ ಗುರು, ಹದಿನಾರು ಅವರು. ನೀವೆಲ್ಲ ಎಷ್ಟು ಅವರ್ ಬಸ್ಸಲ್ಲಿ ಲಾಂಗ್ ಜರ್ನಿ ಮಾಡಿದ್ರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ತಿರುವನಂತಪುರಂ ಬಸ್ ಸ್ಟ್ಯಾಂಡು ಹಿಂಗೈತೆ ನೋಡ್ಕೊಂಬಿಡಿ.
ಬಸ್ ಸ್ಟ್ಯಾಂಡಲ್ಲೇ ಫ್ರೆಶ್ ಆಗಾಯ್ತು ಗುರು. ಇನ್ನು ಫ್ಲೈಟ್ಗೆ ಸುಮಾರು ಹನ್ನೆರಡು ಅವರ್ ಟೈಮ್ ಐತೆ.
ಅಲ್ಲಿವರೆಗೂ ತಿರುವನಂತಪುರಮಲ್ಲಿ ಏನೇನೆಲ್ಲ ಕತೆ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ಆ ವಿಡಿಯೋಗಳು ಮುಂದೆ ಮುಂದೆ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋನಾರ ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಪಕ್ಕದಲ್ಲಿರೋ ಬೆಂಗಳೂರಿಂದ ಫ್ಲೈಟ್ ಜರ್ನಿ ಮಾಡಿದೆ, ಇಲ್ಲಿಂದ ಯಾಕೆ ಬಂದು ಮಾಡ್ತಾ ಇದೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.